ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇಡೀ ಸಿನಿಮಾ ನೋಡಿದವ್ರು ಪ್ರತಿಯೊಬ್ಬರು ಕೂಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಚಿತ್ರಮಂದಿರಗಳು ಯಾರು ಸಿನಿಮಾ ನೋಡಿದ್ದಾರೆ ಪ್ರತಿಯೊಬ್ಬರು ಸೂಪರ್ ಸೂಪರ್, ತುಂಬ ಚೆನ್ನಾಗಿದೆ, ಆ್ಯಕ್ಟಿಂಗ್ ಚೆನ್ನಾಗಿದೆ, ಹೀರೋ ಅವ್ರದ್ದು ಹೀರೋಯಿನ್ ಆ್ಯಕ್ಟಿಂಗ್ ಚೆನ್ನಾಗಿದೆ, ಕತೆ ಚೆನ್ನಾಗಿದೆ, ಸಾಂಗ್ಸ್ ಅಂತೂ ತುಂಬ ತುಂಬ ಚೆನ್ನಾಗಿದೆ, ಫೈಟ್ ಹೇಳೋಕೆ ಅಸಾಧ್ಯ, ಅಷ್ಟು ಎಕ್ಸ್ಟ್ರಾರ್ಡಿನರಿ ಬಂದಿದೆ ಅಂತ ಪ್ರತಿಯೊಬ್ಬರು ಪ್ರಶಂಸೆ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಯಾವ ಮೂಲೆಯಲ್ಲಿ ಹೋದ್ರೂ ಇದೇ ಪ್ರಶಂಸೆ ಮಾಡ್ತಾ ಇದ್ದಾರೆ. ಬಟ್ ಇತ್ತೀಚಿನ ದಿವಸಗಳಲ್ಲಿ ಅದರಲ್ಲೂ ಈಗ ನಮ್ಮದು ಸೆವೆಂತ್ ಫೆಬ್ರವರಿ ಬಿಡುಗಡೆ ಆಗಿರೋದು, ಅವತ್ತು ಹದಿಮೂರು ಸಿನಿಮಾ ಬಿಡುಗಡೆ ಆಗಿದ್ದರಿಂದ ಒಂದು ತೆಲುಗು, ಹನ್ನೊಂದು ಕನ್ನಡ, ಮತ್ತೊಂದು ತಮಿಳು, ಇಷ್ಟು ಹದಿಮೂರು ಭಾಷೆ ಆಗಿದ್ರೆ ಕೆಲವು ಚಲನಚಿತ್ರ ಮಂದಿರಗಳು ಸ್ವಲ್ಪ ಕನ್ಫ್ಯೂಷನ್ ಆಯಿತು ಟೋಟಲಿ ಆ ಟೈಮಲ್ಲಿ ಫಸ್ಟ್ ಟೈಮ್ ಬಿಡುಗಡೆ ಆಗುವಂಥ ಸಂದರ್ಭದಲ್ಲಿ. ಹಾಗಾಗಿ ಚಾಮರಾಜನಗರ ಜಿಲ್ಲೆ ಮತ್ತು ಮೈಸೂರು ಗ್ರಾಮಾಂತರ ಭಾಗದಲ್ಲಿ ಮತ್ತು ಹಾಸನ ಭಾಗದಲ್ಲಿ ಈ ಮೂರು ಜಿಲ್ಲೆಗಳಲ್ಲೂ ಕೂಡ ಸರಿಯಾಗಿ ಅದು ಥಿಯೇಟ್ರುಗಳು ಸಿಗದೆ ಸ್ವಲ್ಪ ಕನ್ಫ್ಯೂಷನ್ ಆಯಿತು ಆ ಡಿಸ್ಟ್ರಿಬ್ಯೂಟರ್ಸ್ಗೂ ಮತ್ತು ಚಲನಚಿತ್ರದ ಮಂದಿರಗಳ ಮಾಲೀಕರಿಗೂ ಕೂಡ. ಹಾಗಾಗಿ ಇವತ್ತು ಎಲ್ಲ ಸರಿಯಾಗಿದೆ. ಈಗ ಈಗಾಗಲೇ ಏಳನೇ ವಾರ, ಈಗ ಐವತ್ತನೇ ದಿವಸಗಳ ಹತ್ರ ಸಿನಿಮಾ ನಡೀತಾ ಇದೆ. ಜನರು ಅದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ರಿಪೀಟ್ ಆಡಿಯನ್ಸ್ ಬರ್ತಾ ಇದ್ದಾರೆ. ಅದು ಭಾಳ ಖುಷಿ ಆಗ್ತಾ ಇರುವಂಥ ವಿಚಾರ. ಎರಡು ಸಲ ಮೂರು ಸಲ ನೋಡ್ತಾ ಇದ್ದಾರೆ. ಬಟ್ ಏನಂದರೆ ಯಾರೇ ವೀಕ್ಷಕರು ನೋಡಿದವರು ಕೆಲವರು ನನ್ನ ಫೋನ್ ನಂಬರ್ ತೊಗೊಂಡು ಅವ್ರು ಏನಂದರೆ ಫೋನಲ್ಲಿ ಹೇಳಿ ಅಂತಿದ್ದೀನಿ, ಹೇಳಿ ಪರವಾಗಿಲ್ಲ ಸರ್, ತುಂಬ ಚೆನ್ನಾಗಿ ಬಂದಿದೆ, ಆ ಸೀನ್ ಚೆನ್ನಾಗಿ ಬಂದಿದೆ, ಈ ಸೀನ್ ಚೆನ್ನಾಗಿ ಬಂದಿದೆ ಸರ್, ನೀವು ಹಳ್ಳಿ ಸೀನ್ ಇನ್ನೊಂದು ಎರಡು ಮೂರು ಮಾಡಬೇಕಾಗಿತ್ತು, ನೀವು ಅದು ಸ್ವಲ್ಪ ಸಾಲಿಲ್ಲ ಅಂತ ಹೇಳ್ತಾರೆ. ಇನ್ನೊಬ್ರು ಹೇಳ್ತಾರೆ ಸರ್ ಬಂಗಾರ ಜಿಂಕೆ ಸಿನಿಮಾ ಅದು ಅದು ನೆನಪು ಬರ್ತಾ ಇದೆ ಸರ್ ನಮಗೆ ಈ ಸಿನಿಮಾ ನೋಡ್ತಾ ಇದ್ರೆ. ಒಬ್ಬೊಬ್ಬರು ಒಂದು ರೀತಿಯಲ್ಲಿ ಹೇಳ್ತಾರೆ. ಇನ್ನೊಂದು ಮೂರ್ನಾಲ್ಕು ಜನ ಅಂತೂ ಹುಡಿಕೊಂಡೇ ಬಂದ್ಬಿಟ್ರು. ಹುಡಿಕೊಂಡು ಬಂದು ನನ್ನ ಹತ್ರ ಹೇಳಿದ್ರು ವಿಶ್ವ ಸರ್ ಫಿಲ್ಮ್ ತುಂಬ ಚೆನ್ನಾಗಿ ಬಂದಿದೆ, ಇತ್ತೀಚೆಗೆ ಈ ಥರ ಕತೆ ಬಂದೇ ಇಲ್ಲ, ಈ ಸಿನಿಮಾನೇ ಬಂದಿಲ್ಲ ಈ ಥರ, ಬಟ್ ಭಾಳ ಚೆನ್ನಾಗಿದೆ ಸರ್, ಇದು ತುಂಬ ಚೆನ್ನಾಗಿ ಬಂದಿದೆ ಅಂತೇಳಿ ಎಲ್ಲ ಪ್ರಶಂಸೆ ಮತ್ತು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರಂಥ ಸಂದರ್ಭದಲ್ಲಿ ಈಗ ಐವತ್ತು ದಿವಸಗಳು ಓಡ್ತಾ ಇದೆ. ಅಲ್ಲಿ ಸಂತೋಷ್ ಥಿಯೇಟ್ರ್ ಮಾಲೀಕರು ಈ ಸಿನಿಮಾ ಇಷ್ಟು ಚೆನ್ನಾಗಿ ಓಡ್ತಾ ಇದೆ ಅಂತೇಳಿ, ನಾವು ನರ್ತಕಿ ಮತ್ತು ಸ್ವಪ್ನದಲ್ಲಿ ನಡೀತಾ ಇತ್ತು ನಮ್ಮ ಸಿನಿಮಾ. ಆ ಸಂತೋಷ್ ಅವರು ಹೋದ ಕಳೆದ ವಾರದಿಂದ ಸಿನಿಮಾನೇ ಥಿಯೇಟ್ರೇ ಕೊಟ್ಬಿಟ್ಟಿದ್ದಾರೆ ನಮಗೆ, ಇಷ್ಟು ಒಳ್ಳೆ ಸಿನಿಮಾ ನೀವು ನಮ್ಮ ಥಿಯೇಟ್ರಲ್ಲಿ ಹಾಕೊಳ್ಳಿ ಅಂತೇಳಿ ಸಂತೋಷಲ್ಲಿ ರನ್ನಿಂಗ್ ಆಗ್ತಾ ಇದೆ, ಸಪ್ನ ಅಲ್ಲೂ ನಡೀತಾ ಇದೆ. ಸೊ ಕೆಲವು ಭಾಗದಲ್ಲಿ ನಡೀತಾ ಇದೆ, ಎಲ್ಲೆಲ್ಲಿ ಬಿಡುಗಡೆ ಆಗಿರಲಿಲ್ಲ. ಎಸ್ಪೆಷಲಿ ಈ ವಾರ, ಈ ಶುಕ್ರವಾರ, ಮುಂದಿನ ಶುಕ್ರವಾರ ಟಿ ನರಸೀಪುರ, ಕೊಳ್ಳೇಗಾಲ, ಯಳಂದೂರು, ಸಂಪೂರ್ಣವಾಗಿ ಮೈಸೂರು ಗ್ರಾಮಾಂತರ ಮತ್ತು ಚಾಮರಾಜನಗರ ಜಿಲ್ಲೆ ಸಂಪೂರ್ಣ ಮತ್ತು ಹಾಸನ ಜಿಲ್ಲೆ ಈ ಶುಕ್ರವಾರ ಬಿಡುಗಡೆ ಆಗ್ತಾಯಿದೆ, ಮುಂದಿನ ಶುಕ್ರವಾರ. ಹಾಗಾಗಿ ಮಾಧ್ಯಮದವರು ನೀವು ನಮಗೆ ಈ ಒಂದು ಚಿತ್ರ ಇಷ್ಟು ಚೆನ್ನಾಗಿದೆ ಅನ್ನುವಂಥ ಒಂದು ವಿಚಾರವನ್ನು ತಾವು ಕೂಡ ಸಿನಿಮಾ ನೋಡಿ ನೋಡಿದ ಮೇಲೆ ನೀವು ಏನು ನಿಮ್ಮ ಒಂದು ನಮಗೆ ನಿಜವಾಗಿ ಏನಿದೆ ಸಿನಿಮಾದಲ್ಲಿ, ಸತ್ಯ ಏನಿದೆ ಅದನ್ನು ದಯವಿಟ್ಟು ಜನರಿಗೆ ತಿಳಿಸ್ಬೇಕು. ಕುಟುಂಬದವರು, ಇದು ಏನಂದರೆ ವಿಶೇಷ, ಒಂದು ಚೂರು ವಲ್ಗ ವಲ್ಗಾರಿಟಿ ಇಲ್ಲ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು, ಅಜ್ಜ ಅಜ್ಜಿ ಎಲ್ಲ ಮನೇಲಿ ಕೂತ್ಕೊಂಡು ಸಂಪೂರ್ಣವಾಗಿ ನೋಡುವಂಥ ಕೌಟುಂಬಿಕ ಮನೋರಂಜನಾ ಪಿಕ್ಚರು. ಹಾಗಾಗಿ ಮತ್ತೊಮ್ಮೆ ನಾನು ನಮ್ಮ ವೀಕ್ಷಕರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಯಾರ್ಯಾರು ಸಿನಿಮಾ ನೋಡಿಲ್ಲ ಅವರೆಲ್ಲ ಸಿನಿಮಾ ನೋಡಿ ನಮಗೆ ಸಿನಿಮಾ ಚಿತ್ರತಂಡಕ್ಕೆ ನಮಗೆ ಪ್ರೋತ್ಸಾಹ ನೀಡಿ, ಆಶೀರ್ವಾದ ಮಾಡಿ. ಮತ್ತು ಕನ್ನಡ ಚಿತ್ರಗಳು ಈ ಎಲ್ಲ ಪ್ಯಾನ್ ಇಂಡಿಯಾ ಅಂತ ಆಗಿಬಿಟ್ಟು ಎಲ್ಲ ಭಾಷೆಗಳು ಚಿತ್ರಗಳು ಕೂಡ ಕನ್ನಡದಲ್ಲೇ ಬಿಡುಗಡೆ ಆಗ್ತಾ ಇರೋದ್ರಿಂದ ಈ ನಮ್ಮ ಕೆಲವರು ಸ್ಟಾರ್ಸ್ ಅವರು ಮೂರು ವರ್ಷಕ್ಕೊಂದು ಸಿನಿಮಾ ಮಾಡೋದ್ರಿಂದ ಏನಾಗಿದೆ, ಸಿನಿಮಾಗಳಿಲ್ಲದೆ ಆಡಿಯನ್ಸ್ಗಳೆಲ್ಲ ಬೇರೆ ಸಿನಿಮಾಗಳು ನೋಡಿ ನೋಡಿ ಬೇರೆ ಭಾಷೆ ಅನ್ಯ ಅನ್ಯ ಭಾಷೆ ಸಿನಿಮಾ ನೋಡಿ ನೋಡಿ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಈಗ ಹಾಗಾಗಿ ನಾನು ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ, ಕನ್ನಡ ಸಿನಿಮಾಗಳು ತುಂಬ ಚೆನ್ನಾಗಿ ಬರ್ತಾ ಇದೆ, ಒಳ್ಳೊಳ್ಳೆ ಸಿನಿಮಾ ಇದೆ, ಒಳ್ಳೆ ಕತೆ ಇದೆ. ನಮ್ಮದು ಅಂತಲ್ಲ, ಎಲ್ಲ ಬೇರೆ ಸಿನಿಮಾಗಳು ಕೂಡ ಚೆನ್ನಾಗಿ ಬರ್ತಾ ಇದೆ. ಆದರೆ ಎರಡು ದಿವಸ ಮೂರು ದಿವಸಕ್ಕೆ ಚಿತ್ರಮಂದಿರಗಳಲ್ಲಿ ಇಲ್ಲ. ಅದು ಇದಕ್ಕೆ ಕಾರಣಕರ್ತರು ನಮ್ಮ ವೀಕ್ಷಕರೇ, ಕನ್ನಡ ವೀಕ್ಷಕರೇ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಎಲ್ಲರೂ ಕೂಡ ಸಿನಿಮಾ ಮಂದಿರಕ್ಕೆ ಬನ್ನಿ, ಕುಟುಂಬ ಸಮೇತರಾಗಿ ಸಿನಿಮಾ ನೋಡಿ ಅಂತ ಹೇಳಿ ನಾನು ಕರ್ನಾಟಕದ ಸಂಪೂರ್ಣ ಚಿತ್ರಮಂದಿರದ ಮತ್ತು ಚಲನಚಿತ್ರದ ಎಲ್ಲ ಒಂದು ಏನು ನಮ್ಮ ಪ್ರೇಕ್ಷಕರಿಗೆ ನಾವು ಮನವಿ ಮಾಡ್ತಾ ಇದ್ದೀನಿ ಚಿತ್ರತಂಡದ ಪರವಾಗಿ. ಹಾಗಾಗಿ ನಮ್ಮ ಚಂದನ ರಾಘವೇಂದ್ರ ಅವರು ಶ್ರೀರಸ್ತು ಶುಭಮಸ್ತು ಸೀರಿಯಲ್ನಲ್ಲಿ ಮಾಡ್ತಾ ಇದ್ದಾರೆ, ಭಾಳ ಜನಪ್ರಿಯ ನಟಿ ಅವರು. ಇದರಲ್ಲಿ ನಮ್ಮ ಎಕ್ಸ್ಟ್ರಾರ್ಡಿನರಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಶಿವರಾಜ್ ಕೇರ್ಪೇಟೆ ಅವರು ಒಳ್ಳೆ ಕಾಮಿಡಿ ಪಾತ್ರ ಮಾಡಿದ್ದಾರೆ. ರವಿ ರವಿ ಕಾಳೆ ಹಿಂದಿಯವರು, ಬಾಂಬೆಯವರು, ಅವರು ಅವ್ರು ಹೇಳೋಕೆ ಅಸಾಧ್ಯ, ಅವರು ಗೊತ್ತಲ್ಲ ನಿಮಗೆಲ್ಲ, ಒಳ್ಳೆ ಟ್ಯಾಲೆಂಟ್ ಇರುವಂಥವ್ರು. ನಿಸರ್ಗ ಅಂತೇಳಿ ಇನ್ನೊಬ್ಬರು ಹೀರೋಯಿನ್ ಮಾಡಿದ್ದಾರೆ, ಮತ್ತೊಬ್ಬರು ಹೀರೋಯಿನು ರೂಪಶ್ರೀ ಅಂತ ಮಾಡಿದ್ದಾರೆ, ಮತ್ತು ರಿಷಾ ಮಾಡಿದ್ದಾರೆ. ವಿಜಯ್ ಪ್ರಕಾಶ್ ಅವರು ಒಂದು ಸುಂದರವಾದಂಥ ಹಾಡು, ಇವತ್ತೆಲ್ಲ ಕಾಲೇಜವರು ಅದನ್ನೇ ಹೇಳ್ತಾ ಇದ್ದಾರೆ, ಕಣ್ಣೋಟಕ್ಕೆ ಕಣ್ಣಾದಳು ಅಂತೇಳಿ. ಅದು ಅಂತಂಥ ಸಾಂಗು. ಅದರಲ್ಲೇ ಗ್ರಾಮಾಂತರ ಪ್ರದೇಶಕ್ಕೆ ಭಾಳ ಇಷ್ಟವಾಗುವಂಥ ಎರಡು ಹೀರೋಯಿನ್ಗಳು ಹಾಡುವಂಥ ಒಂದು ಹಾಡು ಮಾವ ಮಾವ ಅಂತ, ಅದು ಕೂಡ ತುಂಬ ಪ್ರಸಿದ್ಧಿಯಾಗಿ ಓಡ್ತಾ ಇದೆ, ಎಲ್ಲ ಚೆನ್ನಾಗಿ ಬಂದಿದೆ. ಹಾಗಾಗಿ ಮತ್ತೊಮ್ಮೆ ನಾನು ತಮ್ಮ ಮಾಧ್ಯಮದವರ ಮೂಲಕ ನಮ್ಮ ಎಲ್ಲ ವೀಕ್ಷಕರಿಗೆ, ನಮ್ಮ ಎಲ್ಲ ಕನ್ನಡಿಗರಿಗೆ ಮತ್ತು ನಮ್ಮ ಎಲ್ಲ ಕರ್ನಾಟಕದ ಪ್ರತಿಯೊಬ್ಬರಿಗೂ ಕೂಡ, ಅದರಲ್ಲೂ ವಿಶೇಷವಾಗಿ ಟಿ ನರಸೀಪುರದ ಜನತೆಗೆ ನಾನು ಮನವಿ ಮಾಡ್ತಾ ಇದ್ದೀನಿ, ನಮ್ಮ ಚಿತ್ರವನ್ನು ನೋಡಿ ಪ್ರೋತ್ಸಾಹ ಮಾಡಿ, ದಯವಿಟ್ಟು ಆಶೀರ್ವದಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾವೆಲ್ಲ ಹಿಂದೆ ನೋಡ್ತಾ ಇದ್ವಿ, ಡಾಕ್ಟರ್ ರಾಜ್ಕುಮಾರ್ ಅಣ್ಣವ್ರ ಸಿನಿಮಾಗಳು ಬರ್ತಾ ಇತ್ತು. ಯಾವ ರೀತಿ ಸಿನಿಮಾದಲ್ಲಿ ಒಂದು ಸಾಮಾಜಿಕ ಸಂದೇಶ ಇರ್ತಾ ಇತ್ತು. ಈಗ ಒಡ ಹುಟ್ಟಿದವರು ನೋಡಿ ಅಣ್ಣ ತಮ್ಮದಿರು ಹೇಗಿರಬೇಕು, ಅಂಬರೀಷ್ ರಾಜ್ಕುಮಾರ್ ನೋಡಿದ್ದು ಕಚ್ಚಾ ಚಿಡ್ದವರೆಲ್ಲ ಒಳ್ಳೆಯವರಾದರು. ಹಾಗೆ ಏನು ಬಂಗಾರದ ಮನುಷ್ಯ ಸಿನಿಮಾ ನೋಡಿದ್ಮೇಲೆ ಎಲ್ಲ ಹಳ್ಳಿಗಳಿಂದ ಪಟ್ಟಣಕ್ಕೆ ಬಂದಿರೋ ಎಲ್ಲ ನೋಡಿ ಮತ್ತೆ ವ್ಯವಸಾಯ ಮಾಡ್ಲಿಕ್ಕೆ ಹೋದ್ರು. ಆ ರೀತಿ ಸಿನಿಮಾದಲ್ಲಿ ಒಂದು ಒಳ್ಳೆ ಸಂದೇಶ ಇದೆ. ಈಗಿನ ಯುವಕರು ಹೇಗೆ ಹಾದಿ ತಪ್ತಾ ಇದ್ದಾರೆ. ಹಾಗೂ ಒಂದು ಭಗೀರಥ ಅಂತಂದರೆ ಸಿನಿಮಾದ ಹೆಸರು ಹೇಳುವಾಗೆ ಭಗೀರಥ ಪ್ರಯತ್ನ ಅಂತ ಹೇಳ್ತೀವಿ. ಒಬ್ಬರು ಮನ್ಸು ಮಾಡಿದ್ರೆ ಪ್ರಯತ್ನದ ಮೇಲೆ ಪ್ರಯತ್ನ ಮಾಡ್ತಿದ್ರೆ ಏನೇ ಆದರೂ ಸಾಧಿಸ್ಬೋದು, ಮಾಡ್ಬೋದು ಅನ್ನೋ ಒಂದು ಒಳ್ಳೆ ಸಂದೇಶ ಇದೆ. ಜೊತೆಗೆ ಏನು ಸರ್ ಎಂ ವಿಶ್ವೇಶ್ವರ ಇದ್ದಾರೆ, ಅವರ ಸ್ಫೂರ್ತಿಯಾಗಿ ಇವರು ಸಿನಿಮಾದಲ್ಲಿ ಇಂಜಿನಿಯರ್ ಪಾತ್ರವನ್ನು ಮಾಡಿದ್ದಾರೆ.
ಆ, ಈಗಿನ ಸಮಾಜದಲ್ಲಿ ಏನು ಭ್ರಷ್ಟಾಚಾರ, ನಲವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಕಮಿಷನ್ ನಡೀತಾ ಇದೆ ಒಂದು ಡ್ಯಾಮ್ ಕಟ್ಟಲಿಕ್ಕೆ, ಕಾಮಗಾರಿ ಮಾಡಲಿಕ್ಕೆ, ಅದ್ರ ಬಗ್ಗೆ ಇವರು ಅದನ್ನೆಲ್ಲ ಸೋಲಿಸಿ ಒಂದು ನ್ಯಾಯಯುತವಾಗಿ ಇದನ್ನು ಕಟ್ಟಬೇಕು ಅಂತ ಏನು ಒಂದು ಒಳ್ಳೆ ಡ್ಯಾಮನ್ನು, ದೊಡ್ಡ ಡ್ಯಾಮನ್ನು ಕಟ್ತಾರೆ. ಅದೇ ಒಂದು ಭಗೀರಥ ಪ್ರಯತ್ನ ಅಂತ ಸಿನಿಮಾ. ಕುಟುಂಬ ಸಮೇತ ದೊಡ್ಡವರಿಂದ ಚಿಕ್ಕವರ ತನಕ ನೋಡ್ಬೋದಾದಂಥ ಒಂದು ಒಳ್ಳೆ ಸದಭಿರುಚಿ ಇರುವಂಥ ಚಿತ್ರ. ಯಾವುದೇ ರೀತಿ ವಲ್ಗಲ್ಲಿ ವಲ್ಗರ್ ಇಲ್ಲ, ಡಬಲ್ ಮೀನಿಂಗ್ ಇಲ್ಲದೆ ಇರುವಂಥ ಒಂದು ಸಾಮಾಜಿಕ ಕುಟುಂಬ ನೋಡುವಂಥ ಒಂದು ಒಳ್ಳೆಯ ಚಿತ್ರ. ಜನಗಳೆಲ್ಲ ಬಂದು ಥಿಯೇಟ್ರಲ್ಲಿ ನೋಡಿ. ಅದರಲ್ಲೂ ವಿಶೇಷವಾಗಿ ನಾವೇನು ಹೇಳಬೇಕು ಅಂತಂದರೆ ಕನ್ನಡ ಸಿನಿಮಾಗಳನ್ನ ನೋಡಿ. ಕನ್ನಡ ಸಿನಿಮಾಗಳೇನಂದ್ರೆ ಈಗ ತಾನೇ ನೀವು ಹೇಳ್ದಂಗೆ ಪರಭಾಷಾ ಇದರಿಂದ ಡಬ್ಬಿಂಗ್ಗಳು ಇದರಿಂದ ಪರಭಾಷಾ ಸಿನಿಮಾಗಳು ಪುಷ್ಪ ಟು ಇರ್ಬೋದು. ಈಗ ಪುಷ್ಪ ಟು ತೆಲುಗಲ್ಲಿ ಸಿನಿಮಾ ಮಾಡಿದರೆ ಅದು ಡಬ್ಬಿಂಗ್ಗೆ ಕನ್ನಡದಲ್ಲಿ ಬಿಡೋದ್ರಿಂದ ಎಲ್ಲ ಇಲ್ಲಿ ಅದನ್ನು ನೋಡ್ತಾರೆ. ಮೊದಲೇನಾಗ್ತಿತ್ತು, ಅದರಿಂದ ಏನಾಗುತ್ತೆ, ನಮ್ಮ ಕನ್ನಡ ಕಲಾವಿದರಿಗೆ, ತಂತ್ರಜ್ಞರಿಗೆ ಕೆಲಸ ಇಲ್ಲದಂಗೆ ಆಗುತ್ತೆ. ಇಲ್ಲಿ ನಮ್ಮ ಕನ್ನಡ ಕಲಾವಿದರಿಗಾಗ್ಬೋದು, ಸೈಡ್ ಆರ್ಟಿಸ್ಟ್ಗಳು, ಕ್ಯಾಮ್ರಾಮನ್ಗಳಾಗ್ಬೋದು, ಲೈಟ್ ಬಾಯ್ ಆಗ್ಬೋದು, ಅವ್ರಿಗೆಲ್ಲ ಕೆಲಸ ಸಿಗುತ್ತೆ ಇಲ್ಲಿ ಕನ್ನಡ ಸಿನಿಮಾಗಳನ್ನ ನೋಡೋದ್ರಿಂದ. ಅದರಿಂದ ಎಲ್ಲರೂ ಹೆಚ್ಚು ಹೆಚ್ಚು ಕನ್ನಡ ಸಿನಿಮಾಗಳನ್ನ ನೋಡಿ. ಜೊತೆಗೆ ಭಗೀರಥ ಸಿನಿಮಾ ಹೆಸರು ಹೇಳುವಾಗೆ ಭಗೀರಥ ಪ್ರಯತ್ನ ಅಂದರೆ ಎಲ್ಲರೂ ಕುಟುಂಬ ಸಮೇತ ನೋಡಬೇಕಾದಂಥ ಚಿತ್ರ.